ಸಾಗರ್ ಚಂದ್ರಮ್ಮ ಆಸ್ಪತ್ರೆ ಮತ್ತು ಆಕಾಂಕ್ಷ ಮಹಿಳಾ ಕ್ಲಬ್ ಯಶಸ್ವಿಯಾಗಿ ನಡೆಸಿದ ಸಾರಿತಾನ್ 2026 ಕ್ಯಾನ್ಸರ್ ಅರಿವು ನಡಿಗೆ. ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆ ಸಾಗರ್ ಚಂದ್ರಮ್ಮ ಆಸ್ಪತ್ರೆಯ ವತಿಯಿಂದ ಇಂದು ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ ಕ್ಯಾನ್ಸರ್ ಅರಿವು ನಡಿಗೆ ಕಾರ್ಯಕ್ರಮ ಸಾರಿತಾನ್ 2026 ಅತ್ಯಂತ ಯಶಸ್ವಿಯಾಗಿ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿ, ವಿದ್ಯಾರ್ಥಿಗಳು, ಕ್ಯಾನ್ಸರ್ ನಿವಾರಕರು ಮತ್ತು ಸಾರ್ವಜನಿಕರು ಸೇರಿ ಸುಮಾರು 300 ಜನಕ್ಕೂ ಅಧಿಕ ಜನ ಭಾಗವಹಿಸಿದ್ದರು. ಪ್ರಮುಖವಾಗಿ ಸೀರೆ ಧರಿಸಿದ ಮಹಿಳೆಯರ ಭಾಗವಹಿಸುವಿಕೆಯಿಂದ ಸಾರಿತಾನ್ ಎಂಬ ಹೆಸರಿನ ಈ ನಡಿಗೆ ವಿಶೇಷ ಗಮನ ಸೆಳೆಯಿತು. ಕ್ಯಾನ್ಸರ್ ರೋಗವನ್ನು ಸಕಾಲಿಕ ಗುರುತಿಸುವುದು, ತಡೆಗಟ್ಟುವುದು ಮತ್ತು ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆಯನ್ನು ಪಡೆಯುವುದರ ಬಗ್ಗೆ ಸಮಾಜದಲ್ಲಿ ಅರಿವು ಮೂಡಿಸುವುದು ಈ 3 ಕಿಲೋಮೀಟರ್ ನಡಿಗೆಯ ಮುಖ್ಯ ಉದ್ದೇಶವಾಗಿತ್ತು. ನಿಯಮಿತ ತಪಾಸಣೆ, ಆರೋಗ್ಯಕರ ಜೀವನಶೈಲಿ ಆಯ್ಕೆಗಳು ಮತ್ತು ಕ್ಯಾನ್ಸರ್ ತಡೆಗಟ್ಟಲಿನ ಸಾಮಾಜಿಕ ಜವಾಬ್ದಾರಿಯ ಸಂದೇಶಗಳನ್ನು ಹೊತ್ತು ಈ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಎಲ್ಲರೂ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಸಜೀವ ಜುಂಬಾ ಅಭ್ಯಾಸ ಸೆಷನ್ ಮತ್ತು ಸಾಗರ್ ಚಂದ್ರಮ್ಮ ಆಸ್ಪತ್ರೆಯ ನರ್ಸಿಂಗ್ ಸಿಬ್ಬಂದಿಯವರಿಂದ ಕ್ಯಾನ್ಸರ್ ಅರಿವು ಮೂಡಿಸುವ ನಾಟಕ ಪ್ರದರ್ಶನವೂ ಸೇರಿದ್ದವು. ಮುಖ್ಯ ಅತಿಥಿಯಾಗಿ ಶ್ರೀಮತಿ ಮೇದಿನಿ ಗರುಡಾಚಾರ್, ಗೌರವ ಅತಿಥಿ ಶ್ರೀಮತಿ ಸುಧಾ ಕಮಲನಾಥ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಸಾಗರ್ ಚಂದ್ರಮ್ಮ ಆಸ್ಪತ್ರೆ, ಮಾಜಿ ನಗರಪಾಲಿಕೆ ಸದಸ್ಯ ಶ್ರೀ ಸೋಮಶೇಖರ್, ನ್ಯಾಷನಲ್ ಕಾಲೇಜಿನ ಪ್ರಾಂಶುಪಾಲ ಶ್ರೀ ರಮೇಶ್ ರವರುಗಳು ಈ ನಡಿಗೆಯನ್ನು ಉದ್ಘಾಟಿಸಿದರು. ಸಮಾಜದಲ್ಲಿ ಕ್ಯಾನ್ಸರ್ ಹೊರೆಯನ್ನು ಕಡಿಮೆ ಮಾಡಲು ಸಾಮೂಹಿಕ ಪ್ರಯತ್ನಗಳ ಅಗತ್ಯವನ್ನು ಅವರು ಒತ್ತಿ ಹೇಳಿದರು. The national college ಪ್ರಾಂಗಣದಲ್ಲಿ ಪ್ರಾರಂಭವಾಗಿ ಅಲ್ಲೇ ಮುಕ್ತಾಯಗೊಂಡ ಈ ಕಾರ್ಯಕ್ರಮ ಉತ್ಸಾಹ ಮತ್ತು ಸಾಮಾಜಿಕ ಬದ್ಧತೆಯ ಶಕ್ತಿಯುತ ವಾತಾವರಣ ಸೃಷ್ಟಿಸಿತು. ಈ ನಡಿಗೆ the national college ಮತ್ತು ದಯಾನಂದ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಸಹಯೋಗದಲ್ಲಿ ಮತ್ತು ಮಹಿಳಾ ಆರೋಗ್ಯ ಹಾಗೂ ಕ್ಯಾನ್ಸರ್ ತಡೆಗಟ್ಟುವ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿರುವ ಹಲವು ಸಂಸ್ಥೆಗಳ ಬೆಂಬಲದಿಂದ ಏರ್ಪಡಿಸಲ್ಪಟ್ಟಿತು. ವಿವಿಧ ವರ್ಗಗಳಲ್ಲಿ ಭಾಗವಹಿಸಿದವರಿಗೆ ವಿಶೇಷ ಗುರುತಿಸುವಿಕೆ ಮತ್ತು ಪುರಸ್ಕಾರಗಳನ್ನು ನೀಡಲಾಯಿತು. ಕ್ಯಾನ್ಸರ್ ಮುಕ್ತ ಭವಿಷ್ಯಕ್ಕಾಗಿ ಅರಿವು ಮೂಡಿಸುವ, ಆರೋಗ್ಯಕರ ಸಮುದಾಯಗಳನ್ನು ಬಲಪಡಿಸುವ ಮತ್ತು ಭಾಗಿದಾರಿಕೆಗಳನ್ನು ಶಕ್ತಗೊಳಿಸುವ ದಿಶೆಯಲ್ಲಿ ಸಾರಿತಾನ್ 2026 ಒಂದು ಬಲವಾದ ಹೆಜ್ಜೆಯಾಗಿ ನಿಂತಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸಾಗರ್ ಚಂದ್ರಮ್ಮ ಹಾಸ್ಪಿಟಲ್ ವತಿಯಿಂದ ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮನ್ನು ಸ್ಯಾರಿ ವಾಕಥಾನ್ ಮುಖಾಂತರ ಭಾಳ ಸುಂದರವಾಗಿ, ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದರು. ಬೆಳಿಗ್ಗೆನೇ ಎಲ್ಲ ಮಹಿಳೆಯರು ಸಹ ಸ್ಯಾರಿ ಉಟ್ಕೊಂಡು ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಇವತ್ತು ಸೇರಿರೋದು ಭಾಳ ಸಂತೋಷ ಆಯಿತು. ಪ್ರತಿಯೊಬ್ಬರೂ ಸಹ ತಮ್ಮ ಆರೋಗ್ಯವನ್ನು ತಾವೇ ಕಾಪಾಡ್ಕೋಬೇಕು, ದಿನನಿತ್ಯ ವ್ಯಾಯಾಮ ಮಾಡಬೇಕು ಮತ್ತು ಏನು ಡಾಕ್ಟರ್ ಸಜೆಷನ್ಸ್ ಕೊಡ್ತಾರೋ ಆ ರೀತಿಯಲ್ಲಿ ನಡ್ಕೋಬೇಕು ಅಂಥೇಳಿ ಇವತ್ತು ಒಂದು ಒಳ್ಳೆಯ ಅವೇರ್ನೆಸ್ ಪ್ರೋಗ್ರಾಮ್ನ ಸಾಗರ್ ಚಂದ್ರಮ್ಮ ಹಾಸ್ಪಿಟಲ್ ಅವರು ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದ ಜನಪ್ರಿಯ ಶಾಸಕರಾದಂಥ ಉದಯ ಗರುಡಾಚಾರ್ ಅವರ ಧರ್ಮಪತ್ನಿ ಮೇದಿನಿ ಉದಯ ಗರುಡಾಚಾರ್ ಅವರು ಸಹ ಭಾಗವಹಿಸಿದರು. ಅದೇ ರೀತಿ ನಮ್ಮ ಈ ಹಾಸ್ಪಿಟಲ್ನ CEO ಆದಂಥ ಸುಜಾತ ಮೇಡಮ್ ಅವರು, ಸುಧಾ ಮೇಡಮ್ ಅವರು, ಹಾಗೇ ಈ ಒಂದು ಕಾಲೇಜಿನ ಪ್ರಿನ್ಸಿಪಾಲ್ ಆದಂಥ ರಮೇಶ್ ಅವರು ಸಹ, ಮತ್ತು ಈ ಕಾರ್ಯಕ್ರಮವನ್ನು ಪಾಪ ಭಾಳಷ್ಟು ಶ್ರಮಪಟ್ಟು ಮಾಡಿದಂಥ ಮಧುರ ಮತ್ತು ಶಾರದಾ ಮೇಡಮ್ ಅವರು ಈ ಕಾರ್ಯಕ್ರಮನ ಆಯೋಜನೆ ಮಾಡೋದು ಭಾಳ ಸಂತೋಷ ಆಯಿತು. ಈ ಥರ ಕಾರ್ಯಕ್ರಮಗಳು ನಿರಂತರವಾಗಿ ಆಗಬೇಕು. ಸಾಕಷ್ಟು ನಾವು ನೋಡ್ತಾ ಇದ್ದೀವಿ, ಸಮಾಜದಲ್ಲಿ ಕ್ಯಾನ್ಸರ್ ಒಂದು ದೊಡ್ಡ ಪಿಡುಗು. ಆ ಪಿಡುಗಿನಲ್ಲಿ ಯಾವ ರೀತಿಯಲ್ಲಿ ನಾವು ಸಾರ್ವಜನಿಕರಿಗೆ ಅವೇರ್ನೆಸ್ಸನ್ನು ಕೊಡಬೇಕು ಮತ್ತು ಬಡ ಮತ್ತು ನಾಗರಿಕರಿಗೆ ಅವರು ಯಾವ ರೀತಿ ಈ ಒಂದು ರೋಗ ಬಂದಾಗ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನು ಭಾಳ ಸಂಕ್ಷಿಪ್ತವಾಗಿ ಕಾರ್ಯಕ್ರಮ ಮಾಡುವ ಮುಖಾಂತರ ತೋರಿಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಮಾಡಿದಂಥ ಸಾಗರ್ ಚಂದ್ರಮ್ಮ ಹಾಸ್ಪಿಟ್ಲ್ನ ಎಲ್ಲ ಡಾಕ್ಟರ್ಸು ಮತ್ತು ಈ ಒಂದು ಹಾಸ್ಪಿಟ್ಲ್ನ ಸಹೋದ್ಯೋಗಿಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ, ನಾನು ಸಹ ಪಾಲ್ಗೊಂಡಿದ್ದಕ್ಕೆ ಭಾಳ ಸಂತೋಷ ಆಯಿತು ಅಂಥೇಳಿ ಭಾಳ ಖುಷಿಯಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡೆ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಇವತ್ತು ಬೆಳಿಗ್ಗೆ ಇಂಥ ಚಳಿನಲ್ಲೂ ಕೂಡ ನಮ್ಮ ಚಂದ್ರಮ್ಮ ಹಾಸ್ಪಿಟಲ್ ಮತ್ತು ಆಕಾಂಕ್ಷ ವಿಮೆನ್ಸ್ ಕ್ಲಬ್ ವತಿಯಿಂದ ಸಾರಿಥಾನ್ ಅನ್ನೋವಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಕ್ಯಾನ್ಸರ್ ಅವೇರ್ನೆಸ್ ಮೂಡಿಸೋವಂಥ ಈ ಒಂದು ಸಾರಿಥಾನ್ ವಾಕಥಾನಲ್ಲಿ ನಾನು ಕೂಡ ಎಲ್ಲರ ಜೊತೆ ಬಹಳ ಸಂತೋಷದಿಂದ ಭಾಗವಹಿಸ್ತಾ ಇದ್ದೀನಿ. ಈ ಕ್ಯಾನ್ಸರ್ ಅನ್ನೋದು ಬಹುಶಃ ನಮ್ಮ ಸಮಾಜಕ್ಕೆ ಹೊಂದಿರುವಂಥ ಒಂದು ಪಿಡುಗು ಅಂತಲೇ ಹೇಳ್ಬೋದು. ಇದರ ಅವೇರ್ನೆಸ್, ಅದರಲ್ಲೂ ಸ್ಪೆಷಲಿ ಹೆಣ್ಮಕ್ಳಿಗೆ ಈ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಸರ್ವೈಕಲ್ ಕ್ಯಾನ್ಸರ್ ಇರ್ಬೋದು, ಅದರ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸೋವಂಥ ಒಂದು ಕಾರ್ಯಕ್ರಮ. ಹಾಗೆ ವ್ಯಾಕ್ಸಿನೇಷನ್ ಯಾವಾಗ ತಗೋಬೇಕು, ಹೇಗೆ ತಗೋಬೇಕು ಅನ್ನೋದನ್ನು ಕೂಡ ಬಹಳ ಸವಿಸ್ತಾರವಾಗಿ ನಮ್ಮ ಡಾಕ್ಟರ್ಸ್ ಎಲ್ಲ ಹೇಳ್ಕೊಟ್ರು. ಇದು ಅವೇರ್ನೆಸ್ಸು ಎಲ್ಲ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಸಿಗಬೇಕು ಅನ್ನೋದೇ ಇದರ ಉದ್ದೇಶ ಆಗಿದೆ. ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಮ್ಮ ಎಕ್ಸ್ ಕಾರ್ಪೊರೇಟರ್ ಸೋಮಶೇಖರ್ ಅವರು ಬಂದಿದ್ದರು. ಹಾಗೆ ನಮ್ಮ ಚಂದ್ರಮ್ಮ ಹಾಸ್ಪಿಟಲ್ನ ಎಲ್ಲ ಫ್ಯಾಕಲ್ಟಿ ಇದ್ದರು. ಹಾಗೆ ನಮ್ಮ ಆಕಾಂಕ್ಷ ಮಹಿಳಾ ಸಂಸ್ಥೆಯ ಮಧುರಾ ಅವರು, ಶಾರದಾ ಅವರು, ಸಾಕಷ್ಟು ಸಾವಿರಾರು ಜನ ಹೆಣ್ಮಕ್ಳು ಸೀರೆ ಉಟ್ಕೊಂಡು ಭಾಳ ಸುಂದರವಾಗಿ ಕಾಣಿಸ್ಕೊಂಡು ಎಲ್ಲರೂ ಇವಾಗ ವಾಕಥಾನ್ ಮಾಡ್ತಾ ಇದ್ದೀವಿ. ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿರೋದು ನನಗೆ ನಿಜವಾಗ್ಲೂ ಸಂತೋಷ ಮತ್ತು ಹೆಮ್ಮೆ ಅಂತಲೇ ಹೇಳ್ಬೋದು. ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು.
To all of you, I welcome Sir Somshekhar sir, the corporator, Madam Mrs. Garudachar, and also the principal of National College, Mr. Professor Suresh, and each and every one of you. I don't have much to say because sir has already spoken so much and madam has covered the whole thing. So prevention of cancer is very, very important, and as all of us know, now India is almost on the verge of becoming the world capital of cancer. So do we want to prevent it, or do we want to go ahead and become number one in the world for cancer? Do we want to prevent it?
So we need to do everything possible, right from lifestyle changes, everything, everything possible to ensure that we, our next generation and future generations, do not fall prey to cancer. So prevention is the most important word in healthcare. So prevention is very good. Let us prevent cancer. Let us see how we can prevent cancer. So the awareness of this program, prevention of cancer, is the cause for this Sarithon. And I truly welcome all of you and thank all of you for having come early in the morning, gathered here for a cause. Thank you very much, and thanks to all of you for having come early in the morning, and all the organizers, all the brain behind this, and all the effort behind this program, from panel to Mr. Shamsuddin to Madhura, the professor, Ms. Ramesh, everybody. I thank each and every one of you. All the very best, and let us go ahead with the program.
ನಮಸ್ಕಾರ. ನನಗೆ ಇದೊಂದು ಕ್ಯಾನ್ಸರ್ ಅವೇರ್ನೆಸ್ಗೆ ಪಾರ್ಟ್ ಆಗಿರೋದಕ್ಕೆ ತುಂಬ ಖುಷಿ ಆಯಿತು. And thanks to Sagar Chandramma Hospital and Akanksha. Okay, ತುಂಬಾ ಖುಷಿ ಆಯಿತು. ಆ್ಯಂಡ್ ಇದು ಬರೇ ಇಲ್ಲಿಗೆ ಮಾತ್ರ ಸೀಮಿತ ಆಗಬಾರ್ದು, ಈ ಒಂದು ಅವೇರ್ನೆಸ್ ತುಂಬ ಕಡೆ ಸ್ಪ್ರೆಡ್ ಆಗಬೇಕು. ಇವಾಗ ನಮಗೆ ಗೊತ್ತಿರೋಂಗೆ ಎಷ್ಟೋ ಹೆಣ್ಮಕ್ಳು ಹಳ್ಳಿ ಹಳ್ಳಿಗಳಲ್ಲಿ ಅವ್ರಿಗೆ ಗೊತ್ತೇ ಇರಲ್ಲ ಅವ್ರ ಬಾಡಿ ಒಳಗೆ ಯಾವ್ಯಾವ ಥರ ಕಾಯಿಲೆಗಳಿದೆ, ಏನೇನು ನಡೀತಾ ಇದೆ ಅಂತ. ಸೊ ಈ ಒಂದು ಅವೇರ್ನೆಸ್ಸಿಂದ ತುಂಬ ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದಾಗುತ್ತೆ. ಸೊ thank you. And ಈ ಅವೇರ್ನೆಸ್ನ ಇನ್ನೂ ಮುಂದೆ ಒಬ್ಬ
ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಸಾಗರ್ ಚಂದ್ರಮ್ಮ ಹಾಸ್ಪಿಟಲ್ ಮತ್ತು ಆಕಾಂಕ್ಷ ವುಮೆನ್ಸ್ ಕ್ಲಬ್ಬಿಂದ ಆರ್ಗನೈಸ್ ಮಾಡಿರುವಂಥ ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಈ ಅವೇರ್ನೆಸ್ ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದು ತುಂಬಾ ಖುಷಿ ಆಗ್ತಿದೆ. ಆ್ಯಂಡ್ ಕ್ಯಾನ್ಸರ್ ಅನ್ನುವಂಥದ್ದು ಒಂದು ಕಾಯಿಲೆ ಏನು ನಮಗೆ ಲಾಸ್ಟ್ ಮಿನಿಟ್ವರೆಗೂ ಗೊತ್ತಾಗದೆ ಅದೊಂದು ಸಫರ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸಿ ಜನರಿಗೆ ಅದರಿಂದ ಹೊರಗಡೆ ಬರೋದಕ್ಕೆ ಹೆಲ್ಪ್ ಮಾಡ್ತಿರುವಂಥ ಇಂಥ ಸಂಸ್ಥೆಗಳಿಗೆ ನಾವು ಪ್ರೋತ್ಸಾಹ ಮಾಡಬೇಕು. ಆ್ಯಂಡ್ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ, ಎಲ್ಲರೂ ಕ್ಯಾನ್ಸರ್ ಅವೇರ್ನೆಸ್ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಳಿ. ಆ್ಯಂಡ್ ಅದರಿಂದ ಹೇಗೆ ಹೊರಗಡೆ ಬರ್ಬೋದು ಅನ್ನೋದಕ್ಕೆ ನೀವು ಕಲ್ತ್ಕೊಂಡ್ರೆ ತುಂಬ ಒಳ್ಳೆಯದು. Thank you so much.
Hi, ನಾನು ಲಾವಣ್ಯ ಅಂತ. ನಾವು ಸಾಗರ್ ಚಂದ್ರಮ್ಮ ಹಾಸ್ಪಿಟಲ್ ಸ್ಯಾರಿಥಾನ್ ಫಾರ್ ಕ್ಯಾನ್ಸರ್ ಅವೇರ್ನೆಸ್ಗೆ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ತುಂಬಾ ಖುಷಿ ಅನ್ನೋದಕ್ಕಿಂತ we are like proud to be part of this. Cancer ಬಂದು one of the deadliest disease in the world. So ಇದು ಬಂದು prevention is better than cure. ಅಂದರೆ ಲೈಕ್ ನಮ್ಮ ಫ್ಯಾಮ್ಲಿಲೇ ನಾವು ಕ್ಯಾನ್ಸರು ನೋಡಿದ್ದೀವಿ for one of the relative. So ಅದೆಷ್ಟು ಕಷ್ಟ, ಬರೀ ಕ್ಯಾನ್ಸರ್ ಬಂದಿರೋರ್ಗೆ ಮಾತ್ರ ಅಲ್ಲ, ಫುಲ್ ಅವ್ರ ಫ್ಯಾಮ್ಲಿಗೂ, ಇಡೀ ಫ್ಯಾಮ್ಲಿಗೂ ಎಷ್ಟು ಕಷ್ಟ ಅಂತ ಅವ್ರಿಗೆ ತುಂಬಾ ಕಷ್ಟ ಇದೆ ತುಂಬ ಲೈಕ್ ಮ್ಯಾನೇಜ್ ಮಾಡೋದಕ್ಕೆ, ಪೇಯ್ನ್, ಎವ್ರಿಥಿಂಗ್. ಸೊ ಆದಷ್ಟು blood tests, body health checkup 6 months once, one year once check ಮಾಡಿ ಪ್ರಿವೆಂಟ್ ಮಾಡ್ಕೊಳ್ಳಿ ಕ್ಯಾನ್ಸರಿಂದ. Thank you.
ನನ್ನ ಹೆಸರು ಸುನೀತಾ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ thank you ಹೇಳ್ತೀನಿ ನ್ಯಾಷನಲ್ ಕಾಲೇಜ್ ಬಸವನಗುಡಿಗೆ, ಆಮೇಲೆ ಸಾಗರ್ ಚಂದ್ರಮ್ಮ ಹಾಸ್ಪಿಟಲ್ಗೆ, ಆಮೇಲೆ ಆಕಾಂಕ್ಷ ಅವ್ರಿಗೆ ಕೂಡ ನಾನು thanks ಹೇಳ್ತೀನಿ ಈ ಒಂದು ಪ್ರೋಗ್ರಾಮ್ನ ಕ್ರಿಯೇಟ್ ಮಾಡೋದಕ್ಕೆ ಮತ್ತು ಈ ಪ್ರೋಗ್ರಾಮ್ನ ಸ್ಪ್ರೆಡ್ ಮಾಡೋದಕ್ಕೆ. ಸೊ ಹೀಗೆ ಈ ಥರ ಅವೇರ್ನೆಸ್ ಪ್ರೋಗ್ರಾಮ್ಸ್ ನಡೀತಾ ಇರಲಿ ಅಂತ ನಾನು ಎಲ್ಲನೂ ಕೇಳ್ಕೊಳ್ತೀನಿ. ಜನರಿಗೆ ಹೀಗೆ ಕೂಡ ಏನಾಗುತ್ತೆ, ಎಲ್ಲ ಕೂಡ ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮ್ ಬಗ್ಗೆ ಸ್ಪ್ರೆಡ್ ಆಗಲಿ ಮತ್ತು ಕ್ಯಾನ್ಸರ್ ಪೇಷಂಟ್ಸ್ಗೆ ಆದಷ್ಟು ಇದ್ರ ಬಗ್ಗೆ ಒಂದು ಏನು ಜಾಗೃತಿ ಬರಲಿ ಮತ್ತು ಅವ್ರು ಕ್ಯೂರ್ ಆಗುತ್ತೆ ಅನ್ನೋ ಒಂದು ಸಕ್ಸಸ್ಫುಲ್ನೆಸ್ ಅವ್ರಿಗೆ. ಹೀಗೆ ಈ ಥರ ಹಾಸ್ಪಿಟಲ್ಸ್ ಯಾವಾಗ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾರೆ ಮತ್ತು ಅವೇರ್ನೆಸ್ ಪ್ರೋಗ್ರಾಮ್ಸ್ ನಡೆಸ್ತಾರೆ, ಸೊ ಈ ಥರ ಎಲ್ಲರಿಗೂ ಕ್ಯಾನ್ಸರ್ ಪೇಷಂಟ್ಸ್ಗೆ ತುಂಬ ಒಳ್ಳೇದಾಗ್ತಾ ಹೋಗುತ್ತೆ. ಸೊ ಅವ್ರಿಗೂ ಒಂದು ಕಾನ್ಫಿಡೆನ್ಸ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. So thank you once again for Sagar Chandramma Hospital and also Akanksha National College Basavanagudi.